ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಬುಧವಾರದ ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ನಾಷ್ಟಕ್ಕೆ ಬುಧವಾರ ಮೊಹರಂ ಹಬ್ಬ ಇತ್ತು ನೋಡಿರಿ, ರಜೆ ಇತ್ತಲ್ಲ ಅವತ್ತು ಎಲ್ಲರದು. ಹಾಗಾಗಿ ಲೇಟಾಗಿ ಒಂದು ಸ್ವಲ್ಪ ಎದ್ವಿ, ಲೇಟಾಗಿ ನಾನು ನಾಷ್ಟನೂ ಕೂಡ ಮಾಡಿದೆ. ನೋಡ್ಬೋದು, ಟೊಮೆಟೊ ರೈಸ್ ಥರ ಮಾಡಿದ್ದೆ. ಅಂದರೆ ಟೊಮೆಟೊ ಏನು ಜಾಸ್ತಿ ಹಾಕಿದ್ದಿಲ್ಲ, ಒಂದೇ ಒಂದು ಹಾಕಿದ್ದೆ. ಮಸಾಲೆ ಎಲ್ಲ ಕಡೆಯೂ ಅದು ಸ್ಪ್ರೆಡ್ ಆಗಿರಲಿಲ್ಲ, ಹಾಗಾಗಿ ಒಂದು ಸೈಡ್ ವೈಟ್ ವೈಟು, ಒಂದು ಸೈಡು ಕಲರ್ ಇತ್ತು. ಹಾಗಾಗಿ ಇವಾಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಚೆನ್ನಾಗಿತ್ತು ಟೇಸ್ಟು. ಇದ್ರ ಜೊತೆಗೆ ವಡೆ ತೊಗೊಂಬಂದಿದ್ರು. ಆ ವಡೆ ಕಾಂಬಿನೇಷನ್ ಸೂಪರಾಗಿರುತ್ತೆ ಈ ರೀತಿ ಮಸಾಲೆ ರೈಸ್ ಮಾಡಿದಾಗ. ಅವತ್ತು ಹಬ್ಬದ ದಿವಸ ನಾವು ಏನಪ್ಪ ಅಂತಂದರೆ ನಮ್ಮೂರ ಸೈಡೆಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಲೆ ಹಬ್ಬ ಅಂತಾರೆ ನಮ್ಮೂರ ಕಡೆ. ಇಲ್ಲಿ ಈಗ ಅಂದರೆ ಎಲ್ಲರೂ ಬೇರೆ ಕಡೆ ಎಲ್ಲ ಮೊಹರಂ ಹಬ್ಬ ಅಂತಾರೆ, ಬಟ್ ನಾವೆಲ್ಲ ಹಾಲೆ ಹಬ್ಬ ಅಂತಿದ್ವಿ. ನಾವು ಚಿಕ್ಕವರಿದ್ದಾಗೆಲ್ಲ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಆ ಹಬ್ಬನ ಮಾಡ್ತಿದ್ವಿ. ಏನಪ್ಪ ಅಂದರೆ ಈಗ ಜಾತಿ ಆ ಜಾತಿ ಈ ಜಾತಿ ಅಂತ ಹೇಳ್ಬಿಟ್ಟು ಒಂಥರ ಮಾಡ್ತಾರೆ ಭೇದ ಭಾವನ. ಬಟ್ ನಮ್ಮ ಸೈಡು ಈಗಲೂ ಕೂಡ ಹಾಗೆ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿಬಿಟ್ಟನ ಈ ಹಬ್ಬನ, ಮೊಹರಂ ಹಬ್ಬನ ಮಾಡ್ತಾರೆ ಫ್ರೆಂಡ್ಸ್. ಮತ್ತು ಅವರು ಕೂಡ ನಮ್ಮ ಹಬ್ಬ ಎಲ್ಲ ಮಾಡ್ತಿರ್ತಾರೆ. ಪಂಚಮಿ ಅವು ಎಲ್ಲ ನಮ್ಮೂರಾಗ ಒಂದು 3-4 ಮನೆ ಅಷ್ಟೇ ಇರೋದು ಮುಸ್ಲಿಮ್ಸ್ ಮನೆಗಳು ಅಷ್ಟೇ ಇದ್ರೂ ಇಡೀ ಊರು ಜನನ ಸೇರಿಕೊಂಡು ಮೊಹರಂ ಹಬ್ಬನ ಆಚರಿಸ್ತಾರೆ ಫ್ರೆಂಡ್ಸು. ಇಡೀ ಅವ್ರಿಗಿಂತ ಜಾಸ್ತಿ ಹಿಂದೂ ಜನ ನಾವೇ ಜಾಸ್ತಿ ಆಚರಣೆ ಮಾಡ್ತಿದ್ವಿ ಹಾಲೆ ಹಬ್ಬನ. ಇವಾಗಲೂ ಕೂಡ ಹಂಗೆ ಐತಿ, ಊರಾಗ ಎಲ್ಲರೂ ಆಚರಣೆ ಮಾಡ್ತಾರೆ ಮೊಹರಂ ಹಬ್ಬನ ನಮ್ಮ ಊರ ಕಡೆ ಅಂತೂ. ಬಟ್ ಈ ಕಡೆ ಯಾರು ಮಾಡೋದಿಲ್ಲ, ನಮ್ಮ ಕಡೆ ಮಾಡ್ತೀವಿ. ಹಾಗಾಗಿ ಇಲ್ಲಿ ನಾವು ಇಲ್ಲಿರೋದ್ರಿಂದ ನಮಗೆ ಮಾಡೋಕ್ಕಾಗಲ್ಲ, ಹಾಗಾಗಿ ಊರಾಗ ನಮ್ಮವ್ವ ಮಾಡ್ತಾಳೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀವಿ ನಾವು. ಇವಾಗ ನೋಡ್ಬೋದು ಎಲ್ಲರೂ ತಿಂತಾಯಿದ್ದೀವಿ. ನವ್ಯಾಗ ತಿನ್ನಿಸ್ತಾ ಇದ್ದೀನಿ ಫಸ್ಟು. ಆಕೆಗೆ ತಿನ್ನಿಸಿದಾದ್ಮೇಲೆ ನಾನು ತಿನ್ನೋದು. ಹಸುವಾದರೆ ಇಬ್ಬರು ಸೇರಿಬಿಟ್ಟು ತಿಂತೀವಿ. ಅವತ್ತು ನಮ್ಮ ಮನೆಯವರು ಸ್ನಾನ ಗೀನ ಮಾಡಿ ಹಿಂದಿನ ದಿವಸ ಮಂಗಳವಾರ ಪೂಜೆ ಮಾಡಿದ್ನಲ್ಲ ನಾನು, ಅವರು ಬೆಳಿಗ್ಗೆ ಸ್ನಾನ ಗೀನ ಮಾಡಿಕೊಂಡು ದೀಪ ಹಚ್ಚಿದರು. ಮತ್ತು ನಾನು ನಾಷ್ಟ ರೆಡಿ ಮಾಡಿದೆ ಅವರ ಪೂಜೆ ಗೀಜೆ ಎಲ್ಲ ಮುಗ್ಸೋದ್ರೊಳಗೆ. ಇವಾಗ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ದೀವಿ. ಈಗ ಸ್ಕೂಲ್ ಸ್ಟಾರ್ಟ್ ಆದಾಗಿನಿಂದ ಬೆಳಿಗ್ಗೆ ನಾಷ್ಟ ಅವ್ರವ್ರ ಟೈಮಿಗೆ ಅವ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದೇ ರಜೆ ಇದ್ದಾಗ ಎಲ್ಲರೂ ಸೇರಿಬಿಟ್ಟು ತಿಂತೀವಿ. ನೋಡ್ಬೋದು, ವಡೆ ತೊಗೊಂಬಂದಿದ್ರು, ಅದ್ರ ಜೊತೆ ಚೆನ್ನಾಗಿರುತ್ತೆ ವಡೆ. ಹಾಗಾಗಿ ನಾನು ಮೊಸರು ತೊಗೊಂಬರ್ರಿ, ಮೊಸರು ಬಜ್ಜಿ ಮಾಡ್ತೀನಿ, ಇದ್ರ ಜೊತೆ ಚೆನ್ನಾಗಿರುತ್ತೆ ಅಂದೆ. ನಮ್ಮ ಮನೆಯವ್ರಂತೂ ಒಟ್ಟು ಮೊಸರು ಬಜ್ಜಿ ತಿನ್ನೋಂಗಿಲ್ಲ, ಹಾಗಾಗಿ ವಡೆ ಚೆನ್ನಾಗಿರುತ್ತೆ ಇರು ವಡೆ ತೊಗೊಂಬರ್ತೀನಿ ಅಂದರು. ಮೊಸರನ್ನ ತೊಗೊಂಬಂದರು. ಇನ್ನೇನು ಮೊಸರು ಬಜ್ಜಿ ಮಾಡೋದು, ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು ಎಲ್ಲರಿಗೆ. ಮೊಸರು ಬಜ್ಜಿ ಮಾಡೋಕ್ಕೇನು ಟೈಮ್ ಹಿಡಿಯೋಂಗಿಲ್ಲ, ಬಟ್ ವಡೆ ಐತಿ ಬಿಡು ಅಂತ ಅಂದರು ನಮ್ಮ ಮನೆಯವರು. ಮತ್ತು ನಮಿತಾಗನ ಮೊಸರು ಬಜ್ಜಿ ಭಾಳ ಇಷ್ಟ. ಆಕಿನೂ ಹೇಳಿದ್ಲು, ಬೇಡ ಬಿಡು ಮಮ್ಮಿ ನಾಳೆ ಮತ್ತೆ ಮಾಡುವಂತಿ, ಇವಾಗ ವಡೆ ಅದಾವಲ್ಲ ಅವನ್ನ ಅದ್ರ ಜೊತೆಗೆ ತಿನ್ನೋಣ ಅಂತಂದು ಹೇಳಿದ್ಲು. ಹಾಗಾಗಿ ಮೊಸರು ಬಜ್ಜಿ ಮಾಡೋಕೆ ಹೋಗಲಿಲ್ಲ, ಹಾಗೆ ಮೊಸರು ಫ್ರಿಜ್ನಾಗ ಎತ್ತಿಕ್ಬಿಟ್ಟೆ. ಈಗ ನಮಿತಾ ಆಕಿನೂ ಬರ್ತಾಳೆ ಈಗ ನಮ್ಮ ಜೊತೆ ಸೇರ್ಕೊತಾಳೆ ನಾಷ್ಟ ಮಾಡೋಕೆ. ರಜೆ ಇತ್ತು ನೋಡಿರಿ, ಹಾಗಾಗಿ. ಆಮೇಲೆ ಸಾಯಂಕಾಲನೂ ನಾವು ಮನೆಗೆಲ್ಲ ಇವನ್ನ ತರಕ್ಕೆ ಹೋಗ್ಬೇಕು ಐಟಮ್ಗಳನ್ನು. ನಮ್ಮ ಮನೆಯವರು ಸೂಪರ್ ಅಂತ ಹೇಳಕ್ಕೆ ಕೈ ಈ ಥರ ಮಾಡೋದಿಲ್ಲ ನೀಟಾಗಿ, ಅದಕ್ಕೆ ಹಿಂಗೆ ಮಾಡಿರಿ ಅಂತಂದು ಹೇಳ್ಕೊಡಕತ್ತಿದ್ನೆ. ಅವರು ಜೋರಾಗಿ ಹಿಂಗೆ ಮಾಡಿ ತೋರ್ಸಾಕತ್ತಿದ್ರು. ಅದು ತಮಾಷೆ ಮಾಡ್ಕೊತ ಕುಂತಿದ್ವಿ. ನೋಡ್ಬೋದು, ಹ್ಯಾಪಿ ಫ್ಯಾಮ್ಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗಂತೂ ಆರಾಮಾಗಿ ಎಲ್ಲರೂ ಚೆನ್ನಾಗಿದ್ದೀವಿ. ಇಬ್ಬರು ಮಕ್ಕಳು, ನಾವು ಎಲ್ಲರೂ ಚೆನ್ನಾಗದೀವಿ. ಮುಂಚೆನೂ ಕೂಡ ಚೆನ್ನಾಗಿದ್ವಿ, ಬಟ್ ಅವಾಗೆಲ್ಲ ಏನಂದರೆ ಸ್ವಲ್ಪ ಹಣಕಾಸಿನ ಪ್ರಾಬ್ಲಮ್ ಜಾಸ್ತಿ ಇತ್ತು. ಇವಾಗ ಪರವಾಗಿಲ್ಲ, ದೇವಿ ಚಾಮುಂಡೇಶ್ವರಿ ಎಲ್ಲ ಆಶೀರ್ವಾದ ಮಾಡ್ಯಾಳ, ಜೀವನ ಅಂತೂ ಸಾಗ್ತಾ ಉಂಟು ಚೆನ್ನಾಗಿ. ಈಗ ನೋಡ್ಬೋದು ಹೊಂಟೀವಿ, ಡಿ ಮಾರ್ಟಿಗೆ ಹೊಂಟೀವಿ ಫ್ರೆಂಡ್ಸು. ನಾಷ್ಟ ಗೀಷ್ಟ ಮಾಡಿಕೊಂಡು ಸಾಯಂಕಾಲ ಹೊಂಟಿದ್ದೀವಿ, ಬೆಳಿಗ್ಗೆ ಹೋಗೋಕ್ಕಾಗಲಿಲ್ಲ. ಸಾಯಂಕಾಲ ಎಲ್ಲರೂ ಸೇರಿ ಆಟೋ ಮಾಡ್ಕೊಂಡು ಹೊಂಟೀವಿ. ನೋಡ್ಬೋದು, ನಾವು ವಿಡಿಯೋ ಮಾಡ್ತಾ ಇದ್ಲಲ್ಲ ನಮಿತಾ, ಕೈ ಹೊರಗೆ ಹೋಗಿತ್ತಂತ, ಹಂಗಾಗಿ ಅವ್ರು ನೋಡ್ಕೊತ ಹೋದ್ರು. 3-4 ಜನ ಅದ್ರೊಳಗೆ ಸಾಲ್ತಿದ್ದಿಲ್ಲ. ನಮ್ಮ ನಮಿತಾ ಅವ್ರ ಅಪ್ಪನ ಕಾಲು ಮ್ಯಾಗ ಕುತ್ಕೊಂಡಿದ್ಲು. ಆದಷ್ಟು ಬೇಗ ಅದನ್ನು ರಿಪೇರಿ ಮಾಡಿಸ್ರಿ, ಇಲ್ಲಾಂದ್ರೆ ಈ ಥರ 4 ಜನಕ್ಕೂ ಹೋಗೋಕ್ಕಾಗಂಗಿಲ್ಲ ಆಟೋದಾಗನೂ ಕೂಡ. ಕಾರ್ ಬುಕ್ ಮಾಡಬೇಕಾಗಿತ್ತು, ಬಟ್ ಇವರು ನಮ್ಮ ಮನೆ ಹತ್ತಿರ ಇರೋರು ಆಟೋ ಡ್ರೈವರ್ ಅವರು, ಹಾಗಾಗಿ ಅವ್ರನ್ನ ಕೇಳ್ಕೊಂಬಿಟ್ಟು ಬರ್ತೀನಿ ನಡ್ರಿ ಅಂತಂದರು. ಅವ್ರನ್ನ ಬಾಡ್ಗೆಗೆ ಕರ್ಕೊಂಡು ಡಿ ಮಾರ್ಟಿಗೆ ಬಂದ್ವಿ ನೋಡ್ಬೋದು ಫ್ರೆಂಡ್ಸ್. ಈಗೆಲ್ಲ ಐಟಮ್ಗಳನ್ನು ತೊಗೊಂಡು ಹಾಕಿದ್ದೀವಿ ನೋಡಿರಿ ಇದ್ರಾಗ ಟ್ರಾಲಿ ಒಳಗೆ. ನಾನು ನಿಂತ್ಕೊಂಬಿಡ್ತೀನಿ, ನಾವೇನು ಕರ್ಕೊಂಡು ಅವರಿಬ್ಬರು ಅವರಪ್ಪ ಅವರು ಮಗಳು ಇಬ್ಬರು ಸೇರಿ ಅವನ್ನೆಲ್ಲ ಹಾಕ್ಕೊಂಬರ್ತಾರೆ. ಅಂದರೆ ಇವೆಲ್ಲ ಒಂದೇ ಸೈಡ ಇರ್ತಾವೆ ನೋಡಿರಿ. ಬ್ಯಾಳಿ ಸಕ್ರೆ ಅವೆಲ್ಲ ಲೂಸಾಗಿ ತೊಗೊತೀನಿ ನಾನು, ಯಾಕಂದ್ರೆ ಪ್ಯಾಕೆಟಲ್ಲಿ ರೇಟ್ ಜಾಸ್ತಿ ಆಗುತ್ತೆ, ಹಾಗಾಗಿ ಲೂಸಲ್ಲಿ ಕಡಿಮೆ ಇರುತ್ತೆ ರೇಟ್. ಇವಾಗ ನೋಡ್ಬೋದು, ನನಗೆ ಅಲ್ಲಿಂದ ಬಂದಮೇಲೆ ಒಂಥರ ವಾಮಿಂಟ್ ಆದಂಗೆ ಆಗೋದು, ತಲೆ ಸುತ್ತು ಬಂದಂಗೆ ಆಯಿತು. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಲಿಲ್ಲ. ನಮಿತಾನ ವಿಡಿಯೋ ಮಾಡಿದಾಳೆ ಫ್ರೆಂಡ್ಸ್. ಇದನ್ನು ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನಮ್ಮಪ್ಪ ಕೊಡಕುಂತ, ನಮ್ಮ ಮಮ್ಮಿ ಫುಲ್ ತಲೆನೋವು. ಇದು ಬಾದಾಮ್ ಪೌಡರು, ಬಿಸ್ಕೆಟ್ಟು, ಪನ್ನೀರು. ಇದು ಫ್ರಿಜ್ನಲ್ಲೇ ಮಿಯೋನೀಸ್, ವೆಜ್ ಮಿಯೋನೀಸ್ ಈ ಸತಿ ತೊಗೊಬಂದಿರೋದು. ಫ್ರಿಜ್ನಾಗ ಇಟ್ಬಿಡು ಅದನ್ನು. ಇದು ಬಂದ್ಬಿಟ್ಟು ಪಾಸ್ತಾ ಮಾಡ್ತಂತ ಪಾಸ್ತಾ ತೊಗೊಬಂದೀವಿ. ಆಮೇಲೆ ಇದೇನಮ್ಮ ಮಖನ್ ಅಂತ, ಇದೇನೋ ಉಪ್ಪು ಖಾರ ಹಾಕಿ ತಿನ್ನೋದಂತ ಹುರಿದು, ಕಲ್ಲುಪ್ಪು, ಕಿವಾಗ ಹಾಕೋಣ ಕಡ್ಡಿ, ಧೂಪ. ಇವು ಈ ಸತಿ ಇಂಥದ್ದು ತೊಗೊಬಂದಾರ ನೋಡ್ರಿ. ಮತ್ತು ಒಂದು ಬಾದಾಮ್ ಪೌಡ್ರ್, ಯಾಕಂದ್ರೆ ಬೇಗ ಖಾಲಿ ಆಗ್ಬಿಡುತ್ತೆ ಅದಕ್ಕೆ. ಇದೇನೋ ರಾಕ್ಸ್ ಸಾಲ್ಟ್ ಅಂತ ನೋಡ್ರಿ, ಒಳಗೆ ಹಿಂಗೈತಿ ಅದು, ಉಪ್ಪು ಖಾರ ಮಿಕ್ಸ್ ಕಾಣಿಸುತ್ತೆ. ಟಾಟಾ ಅಲ್ಲಿ ಇದು ಇದ್ದಿದ್ದಿಲ್ಲ,
ಕಡ್ಲಿ.
ಕಡ್ಲಿದು ತಿನ್ನೋದು. ಒಂದು ತುಪ್ಪ ಒಂದು ಪ್ಯಾಕೆಟು ನೋಡ್ರಿ, ತುಪ್ಪ, ಎಣ್ಣೆ 4 3 ಪ್ಯಾಕೆಟ್ ಕಾಣಿಸುತ್ತಾ. ಚೀಸ್ ಇದು, ಅಯ್ಯೋ ಮಿಲ್ಕಿ ಮಸ್ಟ್ ಚೀಸು. ಈ ಸತಿ ಸೋಪ್ ಚೇಂಜ್ ಮಾಡೀವಿ, ಸಂತೂರ್ ಒಂದು ದೊಡ್ಡ ಬಾಕ್ಸ್ ತೊಗೊಂಡಿದ್ದೀವಿ, ಇದು ಬೆಟರ್ ಅಂತಂದು ತೊಗೊಂಡಿವಿ. ಮೆಸ್ವಾಕ್ ಟೂತ್ ಪೇಸ್ಟ್ ನೋಡ್ರಿ, ಜಾಮಿಟ್ರಿ ಬಾಕ್ಸ್ ನಂದು. ಇದು ಅವನೇ ತೋರಿಸಿದ್ನಲ್ಲ ಅದು. ಸಾಂಬಾರು ಪುಡಿ ಮನ್ಯಾಗ ಮಾಡೋಣ ಅಂದ್ಕೊಂಡಿದ್ರು, ಮಾಡಲೇ ಇಲ್ಲ.
ನಡಿ ಮಕ್ಕೊಂಡ್ ಬಾ.
ದೇವ್ರ ದೀಪ, ದೇವ್ರದ್ದು ಎಣ್ಣೆ.
ಮಾಮಿನ ಖಾರ ಹಾಕೋದು.
ಹಂಗೆ ಇದನ್ನು ಫ್ರಿಜ್ಜಲ್ಲಿ ಇಡ್ಬೇಕಾಗಿತ್ತು. ಪುಳಿಯೋಗರೆ ಪ್ಯಾಕೆಟು MTR ಹೋದ್ಸತೆ ಮಾಡಿದರು, ಇಷ್ಟ ಆಯ್ತಂತೆ, ಅದಕ್ಕೆ ತೊಗೊಂಡವ್ರೆ. ಚಹಾ ಪುಡಿ ಚಿಕ್ಕದು ನಾವು ದೊಡ್ಡದು ತೊಗೊಂಡಾರೆ ಈ ಸತೆ 1 kgದು. ನೋಡ್ರಿ, ಇದೊಂದು ಕೈಗೆ ಹಚ್ಕೊಳೋ ವ್ಯಾಸ್ಲಿನು. ಪೌಂಡ್ಸ್ ಹುಡ್ಕಿದ್ವಿ, ಪೌಂಡ್ಸ್ ಇದ್ದಿದ್ದಿಲ್ಲ, ಅದಕ್ಕೆ ಇದನ್ನು ತೊಗೊಂಡೆ, ನಾನೇ ತೊಗೊಂಡೆ ನೆನೆಸಿ. ಇದು ಪೇಸ್ಟು, ಜಿಂಜರ್ ಪೇಸ್ಟು, ಶಾಂಪೂ, ಏಲಕ್ಕಿ, ಬಿಸಿಬೇಳೆಬಾತ್ ಪೌಡರು, ಸಾಸು ಏನಾದರೂ ಮಾಡಿದಾಗ ನಮ್ಮಮ್ಮನ ತಗೋ ಅಂತಂದಿದ್ರು. ಆಮೇಲೆ ಎಣ್ಣೆ ಈಗ ಒಂದೈತಿ, ಅದನ್ನು ತೊಗೊಂಡೀವಿ, ಖಾಲಿ ಆಗ್ಬಿಟ್ರೆ ಎಮರ್ಜೆನ್ಸಿಗೆ. ಇದು ಪಾಪಡೆ, ಯಾವಾಗ ನೋಡಿದ್ರು ಹೋದ್ರೂ ಇದನ್ನೇ ತೊಗೊಬರ್ತೀವಿ. ಹಪ್ಪಳ, ಬಾಚಿಂಕಿ ನೋಡ್ರಿ, ನಮ್ಮ ಬಾಚಿಂಕಿ ಒಂದು ಅದೆಲ್ಲ ಹೋತೇನ ಇಂಥ ಕಲರ್ದ ನೋಡ್ರಿ.
ನಮ್ಮ ಅವ್ವಕ್ಕನ ಯಾವಾಗ
ಸಾಸ್ವಿ,
ಜೀರಿಗೆನ ಸಿಗಲಿಲ್ಲ.
ಜೀರಿಗೆ ಸಿಗ್ಲಿಲ್ಲ ಅಂತ. ಇದು ಪಾಪ್ಕಾರ್ನು 3 ತೊಗೊಂಡೀವಿ. ಇದನ್ನು ಫ್ರಿಜ್ನಲ್ಲಿ ಇಡು ಬಾ. ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, 4 5 ತೊಗೊಂಡೀವಿ. ಇದನ್ನು ಎಣ್ಣೆ ಪ್ಯಾಕಿಟ್ಟು. ಅಬ್ಬಬ್ಬ, ಅಷ್ಟೇನಾ? ಓಕೆ ನೋಡ್ರಿ, ಇಷ್ಟಕ್ಕೊಂದ ಆಯ್ತು ಈಗಲೇ. ಹಾಂ ಹ್ಞೂ ಇದು ಕಾಳು, ಗೋಡಂಬಿ ಹಂಗೆ ಇಡ್ತಾರೆ, ಬಟಾಣಿ, ಬಾದಾಮಿ, ಗರಂ ಮಸಾಲೆ, ಸಾರಿ ಇದೇನಿದು ಸೋಡಾ ಪುಡಿ 20 ಗ್ರಾಮ್. ಬಜ್ಜಿ ಎಲ್ಲ ಮಾಡೋಕೆ. ಕಡಲೆ ಹಿಟ್ಟ, ಕಡಲೆ ಹಿಟ್ಟು ನೋಡ್ರಿ, ತೆಗಿಬೇಕು ಈಗ ಫಸ್ಟ್ ಕಡಲೆ ಹಿಟ್ಟು. ಆಮೇಲೆ ಉಪ್ಪಿಟ್ಟು ಮಾಡೋಕೆ ಇವು ರವೆ. ಇದೇನು ಅಕ್ಕಿ, ಇಡ್ಲಿ ಅಕ್ಕಿ, ಇಡ್ಲಿ ದೋಸೆ ಅಕ್ಕಿ. ಅಮ್ಮಮ್ಮ ಪುಟಾಣಿ. ಇದೇನೇನೋ 500 ಗ್ರಾಮ್. ಇದೇನು ದಾಲ್, ಬ್ಯಾಳಿ, ಶೇಂಗಾ ಕಾಳು. ಇವು ಹರಿದು ಬಿಡ್ತಾವೆ, ಅದಕ್ಕೆ ಭಯ. ಇದೇನಿದು ಅಕ್ಕಿ ಹಿಟ್ಟ, ಮತ್ತು ಹಾಂ ಮೈದಾ ಹಿಟ್ಟು, ಮೈದಾ ಹಿಟ್ಟು ನೋಡ್ರಿ.
ಹ್ಮ್.
ಇದು ಏನಿದು ನೋಡ್ರಿ, ಇದು ರಾಗಿ ಹಿಟ್ಟು 2 kg. ಇದು ರವೆ, ರವೆ ಉಪ್ಪಿಟ್ಟಿಗೆ ಅವಲಕ್ಕಿ ನೋಡ್ರಿ. ಇದು ಹಪ್ಪಳ ಬಂತು. ಕಾಳು, ಹೆಸರು ಕಾಳು, ಉದ್ರಿ ಕಾಳು, ಸಕ್ಕರೆ, ಸಕ್ಕರೆ ಅಷ್ಟೇನಪ್ಪ ನೋಡ್ರಿ. ಇಷ್ಟೆಲ್ಲ ತಗೊಬಂದೀವಿ, ಇಷ್ಟಕ್ಕೊಂದಾಗ್ಯಾವ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಇದು ನೋಡ್ರಿ, ಬೆಳಿಗ್ಗೆ ಮರುದಿನ ಬುಧವಾರ ರಜೆ ಇತ್ತಲ್ಲ, ಗುರುವಾರ ಬೆಳಿಗ್ಗೆ ಪಾಸ್ತಾ ತೊಗೊಂಬಂದಿದ್ನಲ್ಲ, ಪಾಸ್ತಾ ಮಾಡಿ ಮಮ್ಮಿ ಅಂತ ಹೇಳಿದ್ಲು ನಮಿತ. ಹಾಗಾಗಿ ಪಾಸ್ತಾ ಮಾಡಿದೆ ಬೆಳಿಗ್ಗೆ ಎದ್ದ ತಕ್ಷಣ. ಚೆನ್ನಾಗಿ ಬಂದಿತ್ತು, ರುಚಿನೂ ಕೂಡ ಚೆನ್ನಾಗಿತ್ತು ಫ್ರೆಂಡ್ಸು. ಫಸ್ಟಿಗೆ ಒಂದು ಸಲ ಮಾಡಿದ್ದೆ ಈಗ ಒಂದು 4-5 ವರ್ಷದಿಂದ, ಬಟ್ ಯಾರೂ ಇಷ್ಟಪಟ್ಟು ತಿಂದಿದ್ದಿಲ್ಲ ನಮ್ಮ ಮನ್ಯಾಗ.
ಈ ಸಲ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಮಿತಾಗೂ ಇಷ್ಟ ಆಯಿತು. ನಮ್ಮ ಮನೆಯವ್ರಂತೂ ತಿನ್ನೋದಿಲ್ಲ, ನಾನು ಉಪವಾಸ ಇದ್ದರೂ ಪರವಾಗಿಲ್ಲ, ನಾ ಅಂಥವೆಲ್ಲ ತಿನ್ನಲ್ಲ ಅಂತಂದರು. ಹಾಗಾಗಿ ನಾನು ಆಕೆ ಪೂರ್ತಿಕ ಒಂದು ಬಟ್ಲು ಒಂದು ಕಪ್ಪಷ್ಟು ಮಾತ್ರ ಮಾಡಿದ್ದೆ. ಚೆನ್ನಾಗಿತ್ತು. ಒಂದು ಸ್ವಲ್ಪ ಉಳಿದಿತ್ತು, ನಮಿತಾ ಕೊಟ್ಟು ಕಳಿಸಿ ಅದನ್ನು ನಾನು ನವ್ಯ ತಿಂದ್ವಿ. ಚೆನ್ನಾಗೈತಲ್ಲ ನವ್ಯ ಅಂತ ಹೇಳ್ಬಿಟ್ಟು ತಿಂದ್ವಿ, ಇಬ್ಬರು ತಿಂದ್ವಿ. ನಮ್ಮ ನವ್ಯ, ನಾನು, ನಮಿತ ಮೂರು ಜನ ತಿಂದ್ವಿ, ಚೆನ್ನಾಗಿತ್ತು. ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಇಂಥವೆಲ್ಲ. ಇಷ್ಟ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.